ಒಂದು ತೋಟ ಅಂತಂತಂದ್ರೆ ಎಲ್ಲದೂ ಇರ್ಬೇಕು.
ವೈವಿಧ್ಯತೆ ಅದು
ಈಗ ಎದುರಿಸಿದ ಸವಾಲುಗಳು.
ಹಾಂ, ಮೊದಲು ಸೋತಿದ್ವಿ, ರಿಸಲ್ಟ್ ಈಗ ಈಗ ನೀವು ತೆಂಗಿನ ಮರ ಮೇಲೆ ನೋಡಿದ್ರೆ ಅದು ನಿನ್ನೆ ಮೊನ್ನೆ ಅನುಕೂಲ ಅಲ್ಲ, 3 ವರ್ಷದ ಹಿಂದೆ ಅದಕ್ಕೆ ಏನಾಗೈತೆ ಅನ್ನೋದು ಈಗ ಅಲ್ಲಿ ಮೇಲೆ ನೀವು ಅದ್ರ ಕಾಯಿ ಅದೆಲ್ಲ ನೀವು ನೋಡ್ಬೋದು.
ರಿಸಲ್ಟ್ ಸಿಗ್ತಾ ಐತೆ.
ಒಂದು ಮಾಮೂಲಿ ಕಾಯಿ ಬಿಡ್ತಿರೋಂಥ ತೋಟ ಕಾಯಿ ಇಲ್ದಂಗೆ ಆಗ್ಬಿಟ್ಟಿತ್ತು. ನಾನು ತಪ್ಪಾಗಿ ಅರ್ಥೈಸ್ಕೊಂಡ್ಬಿಟ್ಟೆ ಅದನ್ನು.
ಹ್ಮ್
ಏನು ಮಾಡ್ದಂಗೆ ಬಿಡೋದಂದ್ರೆ ಅದು ನ್ಯಾಚುರಲ್ ಫಾರ್ಮಿಂಗ್ ಅಲ್ಲ.
ಹ್ಮ್
ಅದು ಮೊದಲು ಸೋಲಕ್ಕೂ 3 ವರ್ಷ ಮತ್ತು ಗೆಲ್ಲಕ್ಕೂ 3 ವರ್ಷ.
ಹ್ಮ್
ನೀರು ಕಡಿಮೆ ಆದರೆ ತೊಂದರೆ ಅನ್ನೋದು ಎಲ್ಲರಿಗೂ ಗೊತ್ತೈತಿ, ನೀರು ಹೆಚ್ಚಿಗೆ ಆಗಿರೋ ತೊಂದರೆ ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹಾಂ ಹಾಂ
ಮೊದಲನೇದು ಮಣ್ಣಿನ ಮೇಲೆ ಕೆಲಸ, ಎರಡನೇದು ನೀರು.
ಹ್ಮ್ ನೀರು.
ಇಲ್ಲಿ ವಾತಾವರಣಕ್ಕೆ ತಕ್ಕಂಗೆ ನಾವು ಇಲ್ಲಿ ಸ್ಥಳೀಯವಾದ ಸಸಿಗಳಾದರೆ ಪ್ರಕೃತಿ ನೋಡ್ಕೊಂಡದ್ದು.
ಹೌದು.
ನಾವು ಇಲ್ಲಿದ್ದು ಅಲ್ಲದೆ ಮತ್ತು ಬೇರೆವೆಲ್ಲ ತಂದು ಹಾಕಿರ್ತೀವಲ್ಲ, ಹಂಗಾಗಿ ನಾವು ಮತ್ತೆ ನೋಡ್ಕೋಬೇಕು ನೀರಿಂದ. ಅದೇ
ಈಗ ಎದುರಿಸಿದ ಸವಾಲುಗಳು.
ಹಾಂ, ಸವಾಲುಗಳು ಏನಂತಂದರೆ
ಈ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ಬೇಕಾದ್ರೆ ನೀವು ನಿಮ್ಗೆ ಆಗಿರ್ತಕ್ಕಂಥ ಸವಾಲುಗಳು.
ಮೊದಲು ಹ್ಞೂ ರೀ, ಅದು ಮೊದಲು ಸೋತಿದ್ವಿ, ರಿಸಲ್ಟ್
ಹ್ಮ್ ಹ್ಮ್
ಈಗ 3 ವರ್ಷ ಹಿಡಿತತೆ.
ಹ್ಮ್ ಹ್ಮ್ ಟೈಮ್.
ಈಗ ಭತ್ತ ನಿಮಗೆ ಸ್ವಲ್ಪ ಕೆಂಪು ಐತಿ, ಸರಿಯಾಗಿಲ್ಲ, ಇವತ್ತೇ ಹೋಗಿ ನೀವು ಯೂರಿಯಾ ಹಾಕ್ಬಿಟ್ರೆ ಬೆಳಗ್ಗೆಗೆಲ್ಲ ಹಚ್ಚಗಾಗ್ಬಿಡತ್ತೆ, ಬೇಗ ಗೊತ್ತಾಕತ್ತೆ.
ಹ್ಮ್ ಹ್ಮ್
ತೆಂಗಿನಲ್ಲಿ ನೀವು ರಿಸಲ್ಟ್ ನೋಡ್ಬೇಕಂದ್ರೆ 3 ವರ್ಷ ಬೇಕು. ನೀವು ಒಳ್ಳೇದಾದ್ರೂ ಮಾಡ್ರಿ, ಕೆಟ್ಟದಾಗೂ ಆದ್ರೂ ಮಾಡ್ರಿ, ಅದ್ರ ರಿಸಲ್ಟ್ 3 ವರ್ಷ.
ಅದು ನೋಡ್ಬೇಕು ಅಂತಂದ್ರೆ ಪ್ರಯೋಗ ನೋಡ್ಬೇಕು ಅಂತ.
ಹಾಂ, ಅದ್ರ ಟೈಮ್ ಅಷ್ಟು ತಗೊಂತತೆ.
ಓಕೆ.
ಈಗ ಈಗ ನೀವು ತೆಂಗಿನ ಮರ ಮೇಲೆ ನೋಡಿದ್ರೆ ಅದು ನಿನ್ನೆ ಮೊನ್ನೆ ಅನುಕೂಲ ಅಲ್ಲ, 3 ವರ್ಷದ ಹಿಂದೆ ಅದಕ್ಕೆ ಏನಾಗೈತೆ ಅನ್ನೋದು ಈಗ ಅಲ್ಲಿ ಮೇಲೆ ನೀವು ಅದ್ರ ಕಾಯಿ ಅದೆಲ್ಲ ನೀವು ನೋಡ್ಬೋದು.
ರಿಸಲ್ಟ್ ಸಿಗ್ತಾ ಐತೆ. 3 ವರ್ಷದ ಹಿಂದಿಂದ ಬೇರೆ ಇತ್ತು, ಇವತ್ತು ಬೇರೆ ಇದೆ ರಿಸಲ್ಟ್.
ಅಲ್ಲಲ್ಲ, ಅದ್ರದ್ದೇ ಈಗ ನಿಮ್ಗೆ ಕಾಣ್ತತ್ತೆ ಅಷ್ಟೇ.
ರೈಟ್.
ಇವತ್ತು ನೀವು ನೋಡಿದ್ರೆ ಅದ್ರ
ಇವತ್ತೇ ಹೋಗಿ ನಾನು ತೆಂಗಿನ ಮರಕ್ಕೆ ನಾನು ಇದನ್ನ ಮಾಡ್ತೀನಿ ನಾಳೆ ಬೆಳಗ್ಗೆ.
ರಿಸಲ್ಟ್ ಕಾಣಲ್ಲ, 3 ವರ್ಷ ಟೈಮ್ ತಗೊಂತದ್ದು ತೆಂಗಿನಲ್ಲಿ. ಆ ಥರ ನಮಗೆ ಈಗ ಇದು ಪ್ರಯೋಗ ಶುರು ಮಾಡಿದ್ಮೇಲೆ 3 ವರ್ಷ ನಂತರ ನೋಡಿದ್ರೆ ಈಗ ಒಂದು ಮಾಮೂಲಿ ಕಾಯಿ ಬಿಡ್ತಿರೋಂಥ ತೋಟ ಕಾಯಿ ಇಲ್ದಂಗೆ ಆಗ್ಬಿಟ್ಟಿತ್ತು, ಎಲ್ಲ ಕೆಂಪಗಾಗ್ಬಿಟ್ಟಿದ್ದು ಮರಗಳೆಲ್ಲ.
ಓಕೆ.
ನಾನು ತಪ್ಪು ಮಾಡಿದ್ದೆ ಅವಾಗ. ಅದರಿಂದ
ಅಂದರೆ ನೀವು ಈ ಪ್ರಯೋಗ ಸ್ಟಾರ್ಟ್ ಮಾಡಿದಾಗ ಕೆಂಪುಗಾಗಿ ಕಾಯೆಲ್ಲ ಉದುರಿದ್ವು.
ಒಂದು ಕಾಯಿ ಇಲ್ದಂಗೆ ಮರ 3 ವರ್ಷದ ನಂತರ 96ಅಲ್ಲಿ ನಾವು ಸ್ಟಾರ್ಟ್ ಮಾಡಿದ್ರೆ 99ನಲ್ಲಿ ಹಂಗಾಗ್ಬಿಟ್ಟಿತ್ತು, 99.
ಎಷ್ಟು ವರ್ಷಕ್ಕೆ? 99 3 ವರ್ಷಕ್ಕೆ ಕಾಯಿ
ಒಂದು ಕಾಯಿ ಇಲ್ದಂಗೆ ಮರಗಳೆಲ್ಲ.
ಒಣಗಿದ್ವಾ?
ಹಾಂ, ಅಲ್ಲ, ಎಲ್ಲ ಕೆಂಪಗಾಗ್ಬಿಟ್ಟಿದ್ದು, ಗರಿ ಎಲ್ಲ ಮರಗಳೆಲ್ಲ ಕೆಂಪಗಾಗ್ಬಿಟ್ಟು ಒಂದು ಕಾಯಿ ಇಲ್ದಂಗೆ ಆಗ್ಬಿಟ್ಟಿದ್ದು.
ಗರಿ ಎಲ್ಲ ಕೆಂಪು. ಹ್ಞೂ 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 ರೈಟ್. 3 ವರ್ಷದಲ್ಲಿ ಏನು ಪ್ರಯೋಗ ಏನು ಮಾಡಿದ್ರೆ ಹಾಗೆ ಬಿಟ್ಟಿದ್ದು.
ಅದೇ ಈಗ ಇದಕ್ಕೆ ಏನು ಅಂತಾರಲ್ಲಿ ಅಲ್ಲಿ ನಮಗೆ ಅದು ಪರಿಚಯ ಮಾಡಿಕೊಟ್ಟಾಗ ಇದು ಮಾಡಂಗಿಲ್ಲ, ಇದು ಮಾಡಂಗಿಲ್ಲ, ಇದು ಮಾಡಂಗಿಲ್ಲ, ಇದು ಮಾಡಂಗಿಲ್ಲ ಅಂತ ಹೇಳ್ಕೊಟ್ರು.
ಹ್ಞೂ
ಇದಕ್ಕೆ ಇನ್ನೊಂದು ಹೆಸರೇನು do nothing farming ಅಂತಾರೆ.
ಓಕೆ,
ಅಂದರೆ ಏನು ಮಾಡ್ದಂಗೆ ಇದ್ಬಿಟ್ರೆ ನಾನು ನ್ಯಾಚುರಲ್ ಫಾರ್ಮಿಂಗ್ ಮಾಡಕತ್ತಿ ಅಂತ ತಿಳ್ಕೊಂಬಿಟ್ಟೆ.
ಸರಿ.
ಹಂಗೆ ಏನು ಮಾಡ್ದಂಗೆ ಬಿಟ್ಬಿಟ್ಟಿದ್ದೆ.
3 ವರ್ಷ.
ಹಾಂ, ಬಿಟ್ಟಾಗ ಅದ್ರ ರಿಸಲ್ಟ್ ಏನಾಯ್ತಂದ್ರೆ ಈ ಥರ ಆಗ್ಬಿಟ್ಟಿತ್ತು.
ಓಕೆ. ಕಾಯಿ ಇಲ್ದಂಗೆ ಆಯಿತು, ಗರಿನೂ ಕೆಂಪಗಾಯಿತು.
ಹಾಂ, ಗರಿ ಎಲ್ಲ ಕೆಂಪಗಾಗ್ಬಿಟ್ಟು ಒಂದು ಕಾಯಿ ಇಲ್ದಂಗೆ ಆಗ್ಬಿಟ್ಟಿದ್ದು ಮರ.
ಓಕೆ.
ನಿಮಗೆ ಬೇಕಾದ್ರೆ ಫೋಟೋ ಐತೆ, ತೋರಿಸ್ತೀನಿ ನಾನು ನಿಮಗೆ.
ನಿಜ ನಿಜ. ಸರಿ, ನಿಜವಾದ ಸವಾಲು ಆವಾಗಲೇ ಶುರು ಆಯಿತು. ಯಾಕೆ ಮಾಡಿದ್ನಪ್ಪ ನಾನು ಇದು, ಇವ್ರ ಮಾತು ಕೇಳ್ಕೊಂಡು ಏನು
ಅಲ್ಲಲ್ಲ, ಈಗ ಮತ್ತೆ ಯಾವಾಗ ಸುತ್ತಲೂ ಇರೋರು ಮನೆಗಾಗಲಿ ಸುತ್ತಲೂ ಇರೋರಾಗಲಿ ಅವಾಗ ಹೆಂಗೆ ಇರ್ಬೋದು ನಿಮಗೆ ಅರ್ಥ ಆಗ್ತದೆ.
ಅಂದರೆ ಎದುರಿಸಂಥ ಸವಾಲುಗಳು.
ಹಾಂ,
ಇದೇನು ಮಾಡೋಕೆ ಹೋಗಿ ಏನೋ ಯಾರೋ ಹೇಳಿದ್ರು ಅಂತಂತಂದು ಮಾಡಿದ್ರು ಹಿಂಗೆ ಆಗ್ತಾವ ಅಂತಂತ ಬೈತಾ ಇರ್ತಾರೆ.
ಹೌದು, ಅದೇ ಆಗಿದ್ದು.
ಅವನ್ನೆಲ್ಲ ಎದುರಿಸಿದ್ರಿ.
ಹ್ಞೂ, ಅವೆಲ್ಲ ಎಲ್ಲರೂ ಹೇಳಿದ್ದು ಅದು ಯಾರು ನೋಡಿದ್ರು ಅದು ಅಂತಾರೆ ಮಾಮೂಲಿ ಅದು.
ಬೈದು ಎಲ್ಲ ಸಹಜ, ಏನೋ ಮಾಡೋಕೆ ಹೋಗಿ ಏನೋ ಮಾಡಿದ್ರು ಅಂತ.
ಹಾಂ, ಸಹಜ. ಹಾಂ, ಹಂಗಾಗ್ಬಿಟ್ಟಿತ್ತು.
ಹಾಂ,
ಆದರೆ ಒಳಗಡೆಗೆ ನನಗೆಲ್ಲ ಅದ್ರ ಮೇಲೆ ನಂಬಿಕೆ ನಾನು ಕಳ್ಕೊಂಡಿರ್ಲಿಲ್ಲ ಇನ್ನು. ನಾನೆಲ್ಲ ತಪ್ಪು ಮಾಡ್ರಿ ಎಡವಿರೋದಕ್ಕೆ ಹಿಂಗೆ ಆಗಿರ್ಬೋದು, ಅದು ಪದ್ಧತಿ ಮೇಲೆ ನನ್ನ ನಂಬಿಕೆ ಅಂತೂ ಇನ್ನೂ ಗಟ್ಟಿಯಾಗಿ ಒಳಗಿತ್ತು.
ಓಕೆ.
ಹಂಗೆ ನಾನು ಈಗ ಅಲ್ಲಿ ಏನಂದರೆ ನಾನು ತಪ್ಪಾಗಿ ಅರ್ಥೈಸ್ಕೊಂಡ್ಬಿಟ್ಟೆ ಅದನ್ನು.
ಹ್ಞೂ
ಏನು ಮಾಡ್ದಂಗೆ ಬಿಡೋದಂದರೆ ಅದು ನ್ಯಾಚುರಲ್ ಫಾರ್ಮಿಂಗ್ ಅಲ್ಲ, ಅದು ಏನೋ ಬೀಳ್ಬಿಟ್ಟಿರೋದು ಅಂತಾರೆ, ಅಬಂಡೆಂಟ್ ಫಾರ್ಮಿಂಗ್ ಅಂತಾರೆ ಇಂಗ್ಲೀಷಲ್ಲಿ, ಬೀಳ್ಬಿಡೋದು ಆ ಥರ ಆಗ್ಬಿಟ್ಟಿತ್ತು ಅದು.
ಹ್ಞೂ ಬೀಳ್ಬಿಡೋದು ಬೀಳ್ಬಿಡೋದು ಅಂತ. ಹ್ಞೂ ಹ್ಞೂ
ಆದರೆ ಅದಕ್ಕೊಂದು ಕ್ರಮ ಐತಿ, ಅದ್ರ ಪ್ರಕಾರ ಮಾಡಿದ ಮೇಲೆ ಒಂದು ಸ್ಟೇಜಿಗೆ ನೀವು ಏನು ಮಾಡದ ಸ್ಥಿತಿಗೆ ನೀವು ತಲುಪ್ತೀರಿ.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಇನಿಷಿಯಲ್ ಆಗಿ ನೀವು ಮಾಡ್ಬೇಕು ಆ ಕ್ರಮ ಪ್ರಾಕ್ಟೀಸಸ್ ಮಾಡಿ ಒಂದು ಸ್ಟೇಜಿಗೆ ರೀಚ್ ಆದಮೇಲೆ ನೀವು ಏನು ಇವು ನಾಲ್ಕು ಕೆಲಸ ಏನು ಮಾಡೋಂಗಿಲ್ಲ.
ಹ್ಞೂ
ಇನ್ನು ನಿಮ್ಗೆ ಅಲ್ಲಿ ಉಳಿದಿರೋದೇನು ಕೊಯ್ಲು ಮಾಡೋದು, ಹಾರ್ವೆಸ್ಟಿಂಗ್ ಮಾಡೋದು ಒಂದೇ ಕೆಲಸ ಉಳಿದಿರೋದು.
ಓಕೆ.
ಆ ಸ್ಥಿತಿಗೆ ನೀವು ತಲುಪ್ತೀರಿ.
ಹ್ಞೂ
ಮೊದಲೇ ಒಂದನೇ ದಿನದಿಂದ ಅದು ಸಾಧ್ಯ ಇಲ್ಲ.
ಹ್ಞೂ ಅದೇ ಅದೇ.
ಅರ್ಥ ಆಯ್ತಾ? ಹಾಂ, ಅದನ್ನ ನಾನು ತಪ್ಪಾಗಿ ತಿಳ್ಕೊಂಬಿಟ್ಟೆ.
ಆಯಿತು.
ಹಂಗೆ ತಪ್ಪಾಗಿ ತಿಳ್ಕೊಂಡಿರೋದಕ್ಕೆ ಅದು ರಿಸಲ್ಟ್ ಹಂಗೆ ಫೇಲ್ ಆಗಿತ್ತು.
ಸರಿ, ಏನು ಮಾಡಬೇಕು ಇನಿಷಿಯಲ್?
ಈಗ ಮೊದಲು ನಾವು ಮಣ್ಣಿನ ಮೇಲೆ ಕೆಲಸ ಮಾಡ್ಬೇಕು. ಮಣ್ಣು ಎಲ್ಲ ಹಾಳಾಗಿ ಅವಾಗೆಲ್ಲ ರಾಸಾಯನಿಕ ಕೃಷಿ ಮಾಡ್ತಾಯಿದ್ರು ಇಲ್ಲಿ. ಅದನ್ನೆಲ್ಲ ನಾವು ಸರಿಪಡಿಸ್ಬೇಕ.
ಓ
ಅದರಲ್ಲಿ ಈಗ ಏನೋ ಜೀವ ಇಲ್ದಂಗೆ ಆಗ್ಬಿಟ್ಟಿತ್ತು ಮಣ್ಣು, ಒಟ್ಟ ಸತ್ವನೇ ಇಲ್ಲ, ಆ ಥರ ಇತ್ತು ಅವಾಗ.
ಓಕೆ. ಹ್ಞೂ ಹ್ಞೂ
ಆಮೇಲೆ ನಾವು ಅದಕ್ಕೆ ದ್ವಿದಳ ಜಾತಿವೆಲ್ಲ ಸಸಿ ಗಿಡಗಳು ಎಲ್ಲ ಹಾಕಕ್ಕೆ ಶುರು ಮಾಡಿದ್ವಿ.
ಹ್ಞೂ
ಅದು ಹಾಕಕ್ಕೆ ಶುರು ಆದ್ಮೇಲೆ ನಿಧಾನಕ್ಕೆ ಅದು ಮತ್ತೆ ರಿಸಲ್ಟ್ ಮತ್ತೆ ಅದು ಆಮೇಲೆ ನನ್ನ ತಿಳುವಳಿಕೆ ಫಸ್ಟು ಅದು ಫುಕುವೋಕ ಅವ್ರದ್ದು ಪುಸ್ತಕ 2-3 ವರ್ಷ ನಂತರ ಸಿಗ್ತದೆ.
ಹಾಂ. ಹ್ಞೂ ಹ್ಞೂ
ಅವಾಗ ಸುಲಭವಾಗಿ ಯಾವ ಸಿಗ್ತಿರ್ಲಿಲ್ಲ, ಈಗ ಥರ ಇಲ್ಲ.
ಹ್ಞೂ
ಆ ಪುಸ್ತಕ ಮೊದಲನೇ ಪುಸ್ತಕ 2-3 ವರ್ಷ ನಂತರ ಸಿಕ್ತು.
ಹ್ಞೂ
ಹಂಗ ಆಮೇಲೆ ಅದನ್ನು ಓದಿ ಇನ್ನೊಂದಿಷ್ಟೆಲ್ಲ ಓದಿ ಬೇರೆಯವರು ಸಾವಯವವಾಗಿ ಹೆಸರಾಂತ ಕೃಷಿಕರು ಇರಿದ್ರು ಅವೆಲ್ಲ ಅಡ್ಡಾಡಿ ಎಲ್ಲ ತಿಳ್ಕೊಂಡು ಕೆಲವು ಕಾರ್ಯಾಗಾರಗಳು ಕೂಡ ಅಟೆಂಡ್ ಆಗಿದ್ದೆ. ಅದೆಲ್ಲ ಸ್ವಲ್ಪ ತಿಳುವಳಿಕೆ ಬಂದು ಅವಾಗಿಂದ ಮತ್ತೆ ಈ ಥರ ಒಂದೊಂದೇ ಸರಿಯಾದ ಕ್ರಮ ಮಾಡೋಕೆ ಶುರು ಮಾಡಿದೆ.
ಹ್ಞೂ.
ಮತ್ತೆ 3 ವರ್ಷ ಬೇಕು ಅದು ರಿಸಲ್ಟ್ ನೀವು ನೋಡಕ್ಕೆ ಮತ್ತೆ.
ಯಾವಾಗ ಮಣ್ಣಿನ ಆರೋಗ್ಯನ ಕಾಪಾಡೋಕೆ ಶುರು ಮಾಡಿದ್ರಿ, ಅದ್ರ ನಂತರ ಮತ್ತೆ 3 ವರ್ಷ ಆಯಿತು.
ಸೊ ಮತ್ತು ನೀವು ಮೊದಲು ಸೋಲಾಕು 3 ವರ್ಷ, ಮತ್ತು ಗೆಲ್ಲಕ್ಕೂ 3 ವರ್ಷ.
ಹ್ಞೂ.
ಅವಾಗಿಂದ ಇನ್ನು ಹಿಂತಿರುಗಿ ನೋಡೋ ಪರಿಸ್ಥಿತಿ ಇಲ್ಲ,
ಹಾಂ ಹಾಂ.
ಬರಲಿಲ್ಲ.
ನೀವು ನಿಮ್ಮ ಕೈಗೆ ಬಂದಾಗ ಇದು ಆಗಲೇ ರಾಸಾಯನಿಕ ಉಪಯೋಗಿಸ್ತಾ ಇದ್ರು ನಿಮ್ಮ ಫಾದರು.
ಹೌದು ಹೌದು, ನಮ್ಮ ತಂದೆ, ನಮ್ಮ ಅಜ್ಜವರು, ನಮ್ಮ ಹಿರಿಯರೆಲ್ಲ.
ಅವರೇ ಹಾಕಿದ ಗಿಡಗಳು ಅವು.
ಹೌದು ಹೌದು, ತೆಂಗು.
ರಾಸಾಯನಿಕ ಉಪಯೋಗಿಸ್ತಾ ಇದ್ರು, ಭೂಮಿ ಎಲ್ಲ ರಾಸಾಯನಿಕ ಆಗಿತ್ತು.
ಹೌದು
ಸೊ ಅದು ಮಣ್ಣಿನಲ್ಲಿ ಯಾವುದೇ ಜೀವ ಇರಲಿಲ್ಲ, ಪೋಷಕಾಂಶನೂ ಇರಲಿಲ್ಲ, ಯಾವುದೋ ಸೂಕ್ಷ್ಮಾಣು ಜೀವಿಗಳು ಇರಲಿಲ್ಲ.
ಹೌದು, ಇಲ್ಲ,
ಅದನ್ನು ನೀವು ಮತ್ತೆ 3 ವರ್ಷದ ನಂತರ ಯಾವಾಗ ಕಾಯಿಂದೆಲ್ಲ ಇಳುವರಿ ಕಡಿಮೆ ಆಯಿತು, ಪೂರ್ತಿ ಕಾಯಿ ಇಲ್ದಂಗೆ ಆಯಿತು, ಆವಾಗ ಮಣ್ಣಿಗೆ ಜೀವ ಕೊಡೋ ಅಂತ ಕೆಲಸ ಮಾಡಿದರು.
ಹೌದು
ದ್ವಿದಳ ಧಾನ್ಯಗಳನ್ನ ಬೆಳೆ ಬೆಳೆದು ಅದನ್ನು ಕಲ್ಟಿವೇಷನ್ ಮಾಡಿದರು.
ಹೌದು ಹೌದು.
ದ್ವಿದಳ ಧಾನ್ಯನ ಕಲ್ಟಿವೇಷನ್ ಮಾಡಿದರು.
ಹಾಂ, ದ್ವಿದಳ ಸಸಿ ಅನ್ರಿ, ಧಾನ್ಯ ಅನ್ಬೇಡ್ರಿ.
ಅಲ್ಲ, ಸಾರಿ ಸಾರಿ, ಧಾನ್ಯ ದ್ವಿದಳ ಇಲ್ಲ ಇಲ್ಲ ಇಲ್ಲ, ದ್ವಿದಳ ಸಸಿಗಳನ್ನು ಹಾಕಿ ಅವನ್ನ ನೀವು ಮುರಿ ಹೊಡಿತೀರಿ.
ಹಾಂ, ಯಾಕಂದ್ರೆ ಅಲ್ಲ, ನಾವು ಧಾನ್ಯಗಳು ಯಾಕಂತ ಎಲ್ಲ ಥರದ ಸಸಿಗಳು ಹಾಕೊಂಡಿದ್ವಿ. ಹಾಂ ಹ್ಞೂ ಹಾಂ, ಇಲ್ಲ, ಮುರಿಯೋ ಹೊಡೆಯೋ ಅವಶ್ಯಕತೆನೇ ಇಲ್ಲ.
ಹಾಂ.
ಅವು ನಾವು ನಮ್ಮ ಜಮೀನಲ್ಲಿ ಅವಕ್ಕೆ ಅವಕಾಶ ಮಾಡಿಕೊಟ್ರೆ ಇನ್ನು ನಾವು ಯಾವುದೋ ಗೊಬ್ಬರದ ಅಂಶ ಹೊರಗಿಂದ ಕೊಡೋ ಅವಶ್ಯಕತೆ ಬೀಳಲ್ಲ.
ಹ್ಞೂ. ಯಾವ್ಯಾವುದು ದ್ವಿದಳ ಸಸ್ಯ ಅಂತಂದ್ರೆ?
ಈಗ ನೀವು ಸಸಿಗಳು ಇದಾವೆ, ಬಳ್ಳಿಗಳಿದಾವೆ, ಸಣ್ಣ ಮರದಿಂದ ದೊಡ್ಡ ಮರದಿಂದ ಅಲ್ಲ, ಎಲ್ಲ ಥರದ್ರಲ್ಲೂ ದ್ವಿದಳ ಜಾತಿಯು ಇದಾವೆ.
ಅಲ್ಲ, ಈಗ ಈ ಮಣ್ಣಿಗೆ ಜೀವ ಕೊಡ್ಬೇಕಪ್ಪ, ಪೋಷಕಾಂಶಗಳನ್ನ, ಎರೆಹುಳಗಳನ್ನ.
ಅದೇ ರೀ, ಅಲ್ಲ ನಾನು ಹೇಳೋದು ಅಲ್ಲಲ್ಲ, ಹಿಂಗೆ ಎಲ್ಲ ಸ್ತರದಲ್ಲೂ ಕೂಡ ದ್ವಿದಳ ಜಾತಿಯು ಇದಾವೆ.
ಹ್ಞೂ
ನಮ್ಮ ಅವಶ್ಯಕತೆಗೆ ತಕ್ಕಂಗೆ ನೋಡಿಕೊಂಡು ಅವಕ್ಕೆ ನಾವು ಜಾಗ ಕೊಟ್ಟರೆ ಅವು ಕೆಲಸ ಮಾಡ್ತೀವಿ.
ಹ್ಞೂ.
ಈಗ ಉದಾಹರಣೆಗೆ ಮೊದಲನೇ ಈ ವೆಲ್ವೆಟ್ ಬೀನ್ಸ್, ಇದೊಂದು ಬಳ್ಳಿ.
ಅಲ್ಲ, ಉದಾಹರಣೆಗೆ ಯಾವ್ಯಾವ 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 ಕೊಟ್ರಿ ನೀವೇ? ಹ್ಞೂ. Velvet beans.
ಹಾಂ, ನೀವು ಅದನ್ನು ಒಂದು ಸತತವಾಗಿ ಒಂದು 2 ವರ್ಷ ಬೆಳೆದ್ಬಿಟ್ರೆ ಆಮೇಲಿಂದ ನೀವು ಏನು ಕೂಡ ಅವಶ್ಯಕತೆ ಇಲ್ದಂಗೆ ಅದಕ್ಕೆ ತನ್ನ ಪಾಡಿಗೆ ಅದು ಮಾಡ್ಕೊತ ಹೋಗ್ತಿರೋದು.
ಹ್ಞೂ. ಹಾಂ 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 ಹಾಂ.
2 ವರ್ಷ ಟೈಮ್ ತಗೊಂತದ್ದು ಪೂರ್ತಿ ರಿಪೇರಿ ಮಾಡೋಕೆ.
ಭೂಮಿನ.
ಹಾಂ, ಪೂರ್ತಿ ಸರಿಪಡಿಸ್ಬಿಡೋದು.
2 ವರ್ಷ ಅಂತಂತಂದ್ರೆ ಅದನ್ನು ಮತ್ತೆ ಕಲ್ಟಿವೇಶನ್ ಮಾಡ್ತಾ ಇರ್ಬೇಕು.
ಇಲ್ಲ ಇಲ್ಲ ಇಲ್ಲ, ನೀವು ಒಂದು ಸಲ ಬೀಜ ಊರ್ಬೇಕು, ಒಟ್ಟ ಕಲ್ಟಿವೇಶನ್ ಬೇಕಾಗಿಲ್ಲ. ಕುಡುಗೋಲೆಲ್ಲ ಅಲ್ಲೊಂದು ಎರಡೆರಡಿಗೆ ಒಂದೊಂದು ಬೀಜ ಊರ್ಬಿಟ್ರೆ ಇಡೀ ತೋಟ ಎಲ್ಲ ಬಳ್ಳಿ, ಹಾಂ ಬಳ್ಳಿ, ಅದು ಬಳ್ಳಿ ಆವರ್ಸ್ಕೊಂಡ್ಬಿಡೋದು.
ಹಾಂ, ಬಳ್ಳಿ ಬಳ್ಳಿ ಆಗ್ತದ. ಓಕೆ,
ಅದು ಎಷ್ಟ್ರ ಮಟ್ಟ ಆವರ್ಸ್ಕೊಂತಂದ್ರೆ ದೊಡ್ಡ ಮರಗಳು ಕೂಡ ಮೇಲತ್ತಿ ಅದನ್ನ ಮುಚ್ಚಾಕಷ್ಟು ಬೆಳೀತದೆ.
ಎಷ್ಟು ಹೈಟ್ ಬರುತ್ತೆ?
ಹೈಟ್ ಅಲ್ರಿ, ನೀವು ನೆಲದ ಮೇಲೆ ಆದ್ರೆ 3-4 ಅಡಿ ಎತ್ತರ.
ಹಾಂ ಹಾಂ,
ಏನಾದ್ರು ಹತ್ತಕ್ಕೆ ಸಿಕ್ತಂದ್ರೆ ಮೇಲತ್ತಿ ಎಲ್ಲ ಬೆಳ್ಕೊಂಡ್ಬಿಡುತ್ತೆ, ಮುಚ್ಚಾಕ್ಬಿಡುತ್ತೆ ಮರನ, ತೆಂಗಿನ ಮರನ ಮುಚ್ಚಾಕ್ಬಿಡುತ್ತೆ,
ತೆಂಗಿನ ಮರನೂ ಮುಚ್ಚಾಕ್ತದ?
ಅಷ್ಟು ಬೆಳೀತದೆ.
ಮತ್ತೆ ಅಷ್ಟು ತೆಂಗಿನ ಮರ ಮುಚ್ಚಾಕ್ತ ಅಂತಂದ್ರೆ ಮತ್ತೆ
ಈಗ ನಾವು ತಿಂಗಳಿಗೆ 2 ತಿಂಗಳಿಗೊಮ್ಮೆ ಅದು ಮೇಲೆ ಹತ್ತಿರವನ್ನ ಕಟ್ ಮಾಡ್ತಿರ್ಬೇಕು.
ಕಟ್ ಮಾಡ್ತಾ ಇರ್ಬೇಕು, ಕೆಳಗಿಂದ ಅಷ್ಟೇ ಬಿಡ್ಬೇಕು, ಪೋಷಕಾಂಶ ಕಾಪಾಡೋಕೆ ಈಗ ಮೇಲಿಂದ ಬಿಡು
ಹಾಂ, ಈ ಗಿಡ ಮರಗಳು ನಮಗೆ ಬೇಕಾಗಿರೋದ್ರ ಮೇಲೆ ಹತ್ಲಿಲ್ದಂಗೆ ನಾವು ಕಟ್ ಮಾಡ್ತಿರ್ಬೇಕು ಅಷ್ಟೇ.
ಕಟ್ ಮಾಡ್ತಾ ಇರ್ಬೇಕು. ಇದು ಬರೀ ವೆಲ್ವೆಟ್ ಬೀನ್ಸ್ ಒಂದೇನೆ ಹಾಕಿ ಭೂಮಿ ಇದನ್ನ ಪೋಷಕಾಂಶ ಕಾಪಾಡ್ಬೋದು.
ಓ,
ಎರೆಹುಳು ಜಾಸ್ತಿ ಆಗ್ತದೆ.
ಎಲ್ಲವೂ ಸರಿ ಆಗ್ಬಿಡ್ತದೆ.
ಅದೇ ಎಲ್ಲ ಸೂಕ್ಷ್ಮಾಣುಜೀವಿಗಳೆಲ್ಲ ಬರ್ತದೆ.
ಹಾಂ, ಈಗ ಮಣ್ಣಿನ ಗುಣಧರ್ಮನೇ ಬದಲಿ ಮಾಡ್ಬಿಡ್ತದೆ ಅದು.
ಈಗ ನೀವು ಪ್ರಯೋಗ ಇದು ವೆಲ್ವೆಟ್ ಬೀನ್ಸಿಂದ ಮಾಡಿದ್ರಾ? ವೆಲ್ವೆಟ್ ಬೀನ್ಸ್ ಹಾಕಿದ್ರಾ ನೀವು?
ಹಾಂ, ಅದು ಎಷ್ಟ್ರ ಮಟ್ಟ ಅದ್ರದ್ದು ಇದಂದ್ರೆ 20 ಅಡಿ ಆಳ ಮಟ್ಟ ಅದ್ರ ಬೇರುಗಳು ಹೋಗ್ತಾವ.
ಹಾಂ ಹಾಂ. ಮತ್ತೆ ಇರೋವಂಥ ಬೆಳೆಗೆ ಏನು ತೊಂದರೆ ಆಗಲ್ಲ?
ಇಲ್ಲ, ಇದು ದ್ವಿದಳ ಜಾತಿ. ಇನ್ನು ಇರೋ ಬೆಳೆಗಳಿಗೆ ಇದರಿಂದ ಈಗ ಇದು ನೈಟ್ರೋಜನ್ ಫಿಕ್ಸ್ ಮಾಡ್ತತೆ, ನತ್ರಜನಿ. ಈಗ ನಮಗೆ ಈಗ ಈ ರಾಸಾಯನಿಕ ಕೃಷಿಯಲ್ಲಿ ಹೆಚ್ಚಿಗೆ ಯಾವ್ದು ಹಾಕೋದು ನತ್ರಜನಿ.
ಹಾಂ ಹ್ಞೂ
ಈ ವಾತಾವರಣದಲ್ಲೇ 79% ಇದೆ ನೈಟ್ರೋಜನ್ ಇದೆ.
ಹ್ಞೂ ನೈಟ್ರೋಜನ್. ಹಾಂ
ಅದನ್ನ ವಾತಾವರಣದಿಂದ ತಗೊಂಡು ಭೂಮಿಗೆ ಸ್ಥಿರೀಕರಣ ಮಾಡುತ್ತೆ.
ಹಾಂ
ಯಾವುದು ಆ ಗಿಡದ ಬೇರ್ನಲ್ಲಿರೋ ಗಂಟಿನಲ್ಲಿ ರೈಜೋಬಿಯಂ ಅಂತ ಸೂಕ್ಷ್ಮಾಣುಜೀವಿ ಇರುತ್ತೆ, ಅದು ಈ ಕೆಲಸ ಮಾಡುತ್ತೆ.
ಹಾಂ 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 ಹಾಂ
ಈ ದ್ವಿದಳ ಜಾತಿ ಅಂದ್ರೆ ಅದೇ. ಮತ್ತೆ ಇವೆಲ್ಲವೂ ಕೂಡ ಬಂದು ಈಗ ನಮಗೆ ಈ ಇಲಾಖೆಯಿಂದ ಸೆಣಬು ಡ್ಯಾಂಚ ಎರಡೇ ಪರಿಚಯ, ಅವು ದ್ವಿದಳ ಜಾತಿವು.
ಹ್ಞೂ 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 ಹಾಂ ಹಾಂ
ಆದರೆ ಇದರಲ್ಲಿ ನೂರಾರು ಥರದ್ದು ಇದಾವೆ ದ್ವಿದಳ ಜಾತಿ.
ಹಾಂ ನೈಟ್ರೋಜನ್ ಫಿಕ್ಸೇಷನ್ ಆಗ್ತದಾ ಇದರಿಂದ?
ಹೌದು, ಸಾಯಿಲ್ ಫಿಕ್ಸೇಷನ್ ಆಕತ್ತೆ. ನೈಟ್ರೋಜನ್ ಅಂದ್ರೆ ಅದು ನತ್ರಜನಿ ಅಂತಾರಲ್ಲ ಕನ್ನಡದಲ್ಲಿ, ಅದು ಮಣ್ಣಿಗೆ ಸ್ಥಿರೀಕರಣ ಮಾಡ್ತದೆ.
ಹಾಂ ಹಾಂ. ನಾವು ಈಗ ಗೊಬ್ಬರದಲ್ಲಿ ಕೊಡ್ತೀವಿ ಅದನ್ನು, ನೈಟ್ರೋಜನ್ನ
ಅದು ಇಲ್ಲಿ
ನ್ಯಾಚುರಲ್ ಆಗಿ ಬಂದ್ಬಿಡ್ತದೆ.
ಪುಕ್ಷಟಿ 1 ರೂಪಾಯಿ ಖರ್ಚು ನೀವು ಮಾಡ್ಲಿಲ್ದಂಗೆ ಪುಕ್ಷಟಿಯಾಗಿ ವಾತಾವರಣದಲ್ಲಿ ಅದು ಇದೆ, 79% ಇದೆ.
ಹ್ಞೂ ಸರಿ, ಈಗ ನೀವು ಇದನ್ನ ಏನು ವೆಲ್ವೆಟ್ ಬೀನ್ಸ್ ಹಾಕಿ ಅದನ್ನ ಮುರಿಬಿಡ್ಲಿಲ್ದಂಗೆ ಹೆಂಗೆ ಉಳಿದಂಥ ಗಿಡಗಳಿಗೆ ಅಥವಾ ತೆಂಗಿರ್ಬೋದು, ಅಡಿಕೆ ಇರ್ಬೋದು, ಅವಕ್ಕೆ ಹೆಂಗೆ ಹೋಗ್ತದೆ ಅಂತ ಹೇಳ್ತೀರಿ?
ನೀವು ಮುರೆ ಒಡೆಯೋ ಅವಶ್ಯಕತೆ ಇಲ್ದಿದ್ರು ಈಗ ಬೇರ್ನಲ್ಲಿರೋ ಗಂಟಿನಲ್ಲಿರೋ ಸೂಕ್ಷ್ಮಜೀವಿಗಳು ಈ ಕೆಲಸ ಮಾಡ್ತಾ ಇರ್ತಾವೆ, ಕಳಿಸ್ತಾ ಇರ್ತಾವೆ.
ಭೂಮಿ ಕಳಿಸ್ತದೆ ಅಂತ ಹೇಳ್ತೀರಿ.
ಇದು ಒಂದು.
ನಾನು ಏನು ಹೇಳೋದು, ನೈಟ್ರೋಜನ್ ಒಂದ್ರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದು.
ಹ್ಞೂ
ಇನ್ನು ಈ ಸಸಿ ಏನು ಬೆಳೀತತ್ತಲ್ಲ, ಅದರದ್ದು ಬಯೋಮಾಸ್, ಆ ಎಲಿ ರೌದಿ ಇವೆಲ್ಲ ಇರ್ತಾವಲ್ರಿ, ಎಷ್ಟು ಹೆಚ್ಚಿಗೆ ಆಗ್ತಾವಂದ್ರೆ ಈ ಮರಗಳದ್ದು ಅರಿಗಳೆಲ್ಲ ಹಿಂಗೆ ಬಾಗ್ಬಿಡ್ತಾವ ಅದ್ರ ಒಜ್ಜಿಗೆ, ಅಷ್ಟು ಜಾಸ್ತಿ ಬೆಳೀತತ್ತದು.
ಹ್ಞೂ ಹ್ಞೂ ಹಾಂ ಹಾಂ
ಆ ಬೆಳವಣಿಗೆಯಿಂದ ಅದ್ರದ್ದು ಎಲ್ಲ ಉದುರಿ ಎಲ್ಲ ಮಣ್ಣಿಗೆ ಸೇರ್ತಾವಲ್ಲ, ಬೇರೆ ಇತರ ಎಲ್ಲ ಪೋಷಕಾಂಶಗಳು ಅದರಿಂದ ಮಣ್ಣಿಗೆ ಸಿಗ್ತಾವೆ.
ಹೌದು ಹೌದು. ವೆಲ್ವೆಟ್ ಬೀನ್ಸಿಂದ ಅತಿ ಹೆಚ್ಚು ನೈಟ್ರೋಜನ್ ಫಿಕ್ಸೇಷನ್ ಮಾಡ್ಬೋದು ಅಂತ ಹೇಳ್ತಾರೆ.
ನೈಟ್ರೋಜನ್ ಒಂದೇ ಅಲ್ಲ, ಬೇರೆ ಇತರ ಪೋಷಕ ಎಲ್ಲ ಥರದ ಪೋಷಕಾಂಶಗಳು ಕೂಡ ಮಣ್ಣಿಗೆ ಸಿಗ್ತಾವೆ.
ಎಲ್ಲ ಥರ ಮತ್ತು ಸೆಣಬು ಡ್ಯಾಂಚ್ ಹಾಕ್ತಾರಲ್ಲ ಅದು
ಹಾಂ, ಅದು ಅದಕ್ಕೆ ಈ ದ್ವಿದಳ ಜಾತಿಯಲ್ಲಿ ಎಲ್ಲದಕ್ಕಂತೂ ಉತ್ಕೃಷ್ಟವಾದ್ದು, ಒಳ್ಳೆ ಬೇಗ ನಿಮಗೆ ಚೆನ್ನಾಗಿ ಮಾಡೋದು ಯಾವುದಂದ್ರೆ ವೆಲ್ವೆಟ್ ಬೀನ್ಸ್.
ವೆಲ್ವೆಟ್ ಬೀನ್ಸ್ ಎಷ್ಟು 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 ವರ್ಷ ಬಿಡ್ಬೇಕು ಅದನ್ನ?
ಹಾಂ, ಇದು ವಾರ್ಷಿಕ ಬೆಳೆ, ಅದ್ರ ಸೀಸನ್ ಒಂದು ವರ್ಷದ್ದದು.
ಹಾಂ ಹ್ಞೂ ಹ್ಞೂ
ನಾವು ಹಂಗೆ ಒಂದು ವರ್ಷ 2 ವರ್ಷ ಬಿಟ್ಟರೆ ಸಾಕು, ಎಲ್ಲ ಮಣ್ಣು ನಿಮಗೆ ರೆಡಿ ಆಗ್ಬಿಡುತ್ತೆ 2 ವರ್ಷದಲ್ಲಿ. ನಮ್ಮ ಅನುಭವ ಇದು, ನಾನಿದು ಎಲ್ಲೂ ಓದಿರೋದು ತಿಳ್ಕೊಂಡಿರೋದು ಹೇಳ್ತಿಲ್ಲ, ಅನುಭವದ್ದು.
ಎರಡು ವರ್ಷಕ್ಕೆ. ಹಾಂ ಹಾಂ, ಅನುಭವದ್ದೇ.
2 ವರ್ಷ ನಾವು ಹಂಗೆ ಒಂದು ತೋಟ ನಾವು ಹಂಗೆ ಕಂಪ್ಲೀಟು ಅದು ಒಂದೇ ಮಾಡಿರೋದು, ಬೇರೆ ಇನ್ನೇನು ಮಾಡಿಲ್ಲ
ಹ್ಞೂ ಹ್ಞೂ ವೆಲ್ವೆಟ್ ಬೀನ್ಸ್ ಅಷ್ಟೇ ಮಾಡಿದ್ರು.
ಅಷ್ಟೇ. ಅದರಲ್ಲೂ ಅದೇನೋ ಎಲ್ಲ ಹ್ಞೂ ರೀ, ಅದರಲ್ಲೂ ಅದು ಏನೋ ಆವಾಗ ಎಲ್ಲ ಈ ನೀರಿನ ಸೀಪೇಜ್ ಬಂದು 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 ತೆಂಗಿನ ಮರಗಳು ಕೆಂಪಗಾಗಿ ಅದ್ರ ಬಡ್ಡಿ ಅಡಿಕೆ ಮರದಷ್ಟು ಗಾತ್ರಕ್ಕೆ ಆಗ್ಬಿಟ್ಟಿದ್ವು.
2 ವರ್ಷ ಬಿಟ್ಟಿದ್ರು. ಹ್ಞೂ ತೆಂಗಿನ ಮರದ ಬಡ್ಡೆ.
ಹಂಗಾಗಿ ಅದಿಷ್ಟು ಭಾಗ ಒಂದಿಷ್ಟು ಭಾಗ ಅಲ್ಲಿ ಬೆಳೆ ಬರಲ್ಲ ಅಂತ ನಮ್ಮ ಪಕ್ಕದ ತೋಟದವರು ಅವ್ರು ಆ ಮರಗಳು ತೆಗೆದಾಕ್ಬಿಟ್ರು, ತೆಂಗಿನ ಮರ.
ಹಾಂ ಹಾಂ ಹಾಂ
ನಾವು ಹಂಗೆ ಬಿಟ್ವಿ. ಅಷ್ಟು ಸಣ್ಣ ಗಾತ್ರ ಆಗಿದ್ದು ಮತ್ತೆ ಮಾಮೂಲಿ ಸೈಜ್ಗೆ ಗಾತ್ರ ಆಗಿ ಮಾಮೂಲಿ ಗೊನಿ ಬಿಡಕತ್ತಾವ.
ಬಂತು.
ನಾವು ಮತ್ತೆ ಬೇರೆ ಇನ್ನೇನು ಮಾಡಿಲ್ಲ, ನಾವು ಇದು ಒಂದೇ
ಹಾಂ ಹಾಂ ವೆಲ್ವೆಟ್ ಬೀನ್ಸ್ ಇದೆ.
ಅಷ್ಟೇ.
2 ವರ್ಷದ ನಂತರ ಅದು ಮುರಿ ಹೊಡೆದ್ರೆ ಹಾಂ
ಇಲ್ಲ ಇಲ್ಲ, ನೀವು ಮೂರೇ ಹೊಡೆ ಅವಶ್ಯಕತೆ ಇಲ್ಲ. ಒಂದು ವರ್ಷದ ಬೆಳೆ ಅಲ್ರಿ ಇದು, ವಾರ್ಷಿಕ ಬೆಳೆ.
ಹಾಂ ಹಾಂ ಒಣಗ್ತದೆ, ಅದೇ ಸಹಜವಾಗಿ ಒಣಗ್ತದೆ.
ಅದಾದ್ಮೇಲೆ ಎಲ್ಲ ಒಣಗೋಗಿ ಒಣಗ್ತದೆ. ಮತ್ತೆ ಬೀಜ ಬಿದ್ದಿರೋ ಮತ್ತೆ ತೇವಾಂಶ ಸಿಕ್ಮೇಲೆ ಮತ್ತೆ ಹುಡ್ತಾವ.
ಹಾಂ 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 ಹಾಂ
ಆ ಬಳ್ಳಿ ಮತ್ತೆ ಹುಟ್ಟಲ್ಲ, ಅದು ಸೀಸನ್ ಮುಗೀತು ಅಲ್ಲಿಗೆ, ಒಂದು ವರ್ಷದ್ದು
ಹಾಂ ಒಂದ್ಸಲ ಅಷ್ಟೇ ಅದು. ಆ ಬೀಜ ಬಿದ್ದಿದ್ದು ಮತ್ತೆ ಹುಟ್ಟುತ್ತದೆ.
ಹುಡ್ತಾವ, ಅವು ಹುಡ್ತಾವ.
ಹ್ಞೂ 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 ಅದು ಆ ಬೀಜನ ಬೇರೆ ಅದಕ್ಕೂ ಬಳಸಲ್ಲ ಅಲ್ಲ ನೀವು.
ಬಳ್ಸಕ್ಕೂ ಬರುತ್ತೆ.
ಬಳಸಕ್ಕಂದ್ರೆ ಮತ್ತೆ ಅದನ್ನೇ ಹಾಕ್ಬೇಕು ಬೇರೆ ಕಡೆಗೆ.
ನೀವು ಇರೋ ಬೀಜ ಎಲ್ಲ ನಿಮ್ಗೆ ಎಷ್ಟು ಸಿಗ್ತಾವ ಎಲ್ಲ ಕೊಯ್ಕೊಂಡು ತಕೊಳ್ರಿ, ಇನ್ನೂ ಅಡಿಗೆ ಉಳ್ದಿರ್ತತೆ.
ಹ್ಞೂ
ಯಾಕಂದ್ರೆ ಎಲ್ಲ ಅದ್ರದ್ದು ಬಳ್ಳಿದ ರವದಿ ಎಲ್ಲ ಬಿದ್ದಿರ್ತತ್ತಲ್ಲ, ಪೂರ್ತಿ ಆರ್ಸಕ್ ಬರಲ್ಲ.
ಹಾಂ ಹ್ಞೂ ಹ್ಞೂ
ಅವು ಉಳಿದ್ರವೇ ಸಾಕು, ಹುಟ್ಟಿದ್ರೆ ಸಾಕು.
ಅಲ್ಲ, ಅದನ್ನ ಬೀಜ ಮತ್ತೆ ಮಾರಾಟ ಮಾಡ್ಲಿಕ್ಕೆ ಬರ್ತದ
ಆ ಬೀಜ ಇವತ್ತಿಗೂ ನಿಮಗೆ ಮಾರ್ಕೆಟಲ್ಲಿ ಲಭ್ಯತೆ ಇಲ್ಲ,
ವೆಲ್ವೆಟ್ ಬೀನ್ಸಿಂದ.
ಇಲ್ಲಿ ಸಿಗಲ್ಲ. ರೈತರಿಂದ ರೈತರಿಗೆ ಹೋಗ್ತಾ ಇದೆ.
ಅದು ಮತ್ತೆ ಅದನ್ನೇ ಮತ್ತೆ ಹಾಕ್ಲಿಕ್ಕೆ ಬೇರೆ ಏನು ಉಪಯೋಗ ಬರಲ್ಲ ಅದು ವೆಲ್ವೆಟ್ ಬೀನ್ಸ್.
ನಾನು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಲ್ಲೆಲ್ಲ ಹೇಳ್ತೀನಿ, ಅಲ್ಲ ಒಂದು ನಿಮಿಷ, ರೈತರಿಂದ ರೈತರಿಗೆ ಬೀಜ ಹೋಗ್ತಿದೆ ಇವತ್ತಿಗೂ ಅದೇ.
ಹ್ಞೂ
ಎರಡನೇದು, ದನಗಳು ಅದು ತಿಂದ್ಬಿಟ್ರೆ ಅದು ಹಾಲು ಕೂಡ ದನಗಳು ಒಂದು ತಿಂಗಳಲ್ಲಿ ಹಾಲಿನ ಪ್ರಮಾಣ ಜಾಸ್ತಿ ಆಗೋದು ನೀವು ನೋಡ್ಬೋದು.
ಹ್ಞೂ ವೆಲ್ವೆಟ್ ಬೀನ್ಸ್ ತಿಂದರೆ.
ಯಾಕಂದ್ರೆ ಅದು ಪ್ರೋಟೀನ್ ರಿಚ್.
ಓ ಹೋ ಹೋ.
ಈಗ ಸಾಮಾನ್ಯ ಎಲ್ಲರೂ ರೈತರು ಅದಕ್ಕೆ ಏನು ಮೇವು ಕೊಡ್ತಾರೆ? ಒಣ ಹುಲ್ಲು, ಹಸಿ ಹುಲ್ಲು, ಬರೀ ಹುಲ್ಲು. ಪ್ರೋಟೀನ್ ಏನು ಕೊಡಕತ್ತಾರೆ? ಏನು ಕೊಡ್ತಿಲ್ಲ ಸರಿಯಾಗಿ.
ಅದು ಏನೇನೋ ಸಿಗ್ತದಲ್ಲ, ಚೀಲದಲ್ಲಿ ಬರ್ತದಲ್ಲ, ಚೀಲದಲ್ಲಿ ಬರೋದು ಕೊಡ್ತಾರೆ,
ಚೀಲದಲ್ಲಿ ಬಂತಂದ್ರೆ ಅದು ಏನೆಲ್ಲ ಹಾಕಿರ್ತಾರ ಅದು ಅವ್ರಿಗೆ ಗೊತ್ತು.
ಅವರಿಗೆ ಬರ್ತದೆ.
ನಾನು ಹೇಳೋದು ಅಲ್ಲ, ಇದಾದ್ರೆ ನೇರವಾಗಿ ಪ್ರೋಟೀನ್ ಸಿಗುತ್ತದೆ.
ಅವ್ರು ಕಮರ್ಷಿಯಲ್ ಕೊಟ್ಟಿರ್ತಾರೆ. ಹಾಂ.
ಈಗ ನೀವೇನಾದ್ರೂ ಆಕಸ್ಮಿಕ ತಂತಿ ಬೇಲಿ ಇಲ್ಲ ನಿಮ್ಮ ಹೊಲಕ್ಕೆ, ನೀವು ಇದನ್ನ ಹಾಕ್ಬಿಟ್ರೆ ಇರಬರ ದನ ಎಲ್ಲ ಹುಡ್ಕೊಂಡು ನಿಮ್ಮ ಹೊಲಕ್ಕೆ ಬಂದ್ಬಿಡ್ತಾವೆ.
ಹ್ಞೂ ಹ್ಞೂ ಹ್ಞೂ. ಓ
ಫೇವ್ರೇಟ್ ಅದಕ್ಕೆ.
ಹಾಂ, ದನಗಳಿಗೆ.
ಹ್ಞೂ, ಮತ್ತೆ ಪ್ರೋಟೀನ್ ರಿಚ್ ಅಲ್ಲ.
ಹಾಂ ಹಾಂ ಹಾಂ.
ನೀವು ಕಟ್ಟಾಗಿ ಮೇಯಿಸಿರೋದಕ್ಕೆ ನೀವು ಬರೀ ಹುಲ್ಲು ಹಾಕ್ತೀರಿ. ನೀವು ಅಲ್ಲ, ನೀವು ಅಡ್ಡಾಡ್ಲಿಕ್ಕೆ ಬಿಟ್ಟು ನೀವು ಫ್ರೀಯಾಗಿ ಬಿಡ್ರಿ, ಬರೀ ಹುಲ್ಲು ಯಾವ ದನ ತಿನ್ನಲ್ಲ.
ಅಂದರೆ ಇದು ಹ್ಞೂ
ಹುಲ್ಲು ತಿಂತವೆ, ಹುಲ್ಲಿನ ಜೊತೆಗೆ ಈ ದ್ವಿದಳ ಜಾತಿವು ತಿಂತವೆ.
ಹ್ಞೂ ಹ್ಞೂ ಹ್ಞೂ.
ಒಂದು ಬ್ಯಾಲೆನ್ಸ್ದಾಗೆ ತಿಂತಿರ್ತಾವೆ. ನೀವು ಬಿಟ್ಟು ಮೇಯಿಸಿರೋ ದನಗಳು ನೋಡ್ರಿ,
ಅಂದರೆ ಬೇಲಿ ಇಲ್ಲದೆ ಇರ್ತಕ್ಕಂಥ ಹೊಲಗಳವರು ತೋಟಗಳವರು ಇದನ್ನ ಮಾಡಬಾರ್ದು.
ಮೊದ್ಲು ಬೇಲಿ ಹಾಕ್ಲೇಬೇಕು ಇದು ಮಾಡ್ಬೇಕಂತ ಫಸ್ಟ್ ಕಂಡೀಷನ್.
ಅದನ್ನೇ ಹೇಳ್ತಾರ ಫಸ್ಟ್ ಇದನ್ನ ಮಾಡ್ಬೇಕು ಅಂತಂತಂದ್ರೆ ಬೇಲಿ ಹಾಕ್ಕೊಳ್ಳೇಬೇಕು.
ಅಲ್ಲಲ್ಲ, ಮೊದ್ಲು ಬೇಲಿ ಹಾಕ್ಲೇಬೇಕು.
ಬೇಲಿ ಹಾಕ್ಲಿಲ್ದಂಗೆ ಇದು ಮಾಡಂಗಿಲ್ಲ.
ಮತ್ತೆ ಇರೋ ಬರೋ ದನಗಳೆಲ್ಲ ಅಲ್ಲಿಗೆ ಬರ್ತಾವೆ.
ನಾ ಈ ಡಯಾಂಚ ಅವನ್ನೆಲ್ಲ ಮಾಡ್ತೀವಲ್ಲ, ಬೇಲಿ ಬೇಕಾಗೇ ಇಲ್ಲ ಅವಕ್ಕೆ.
ಡಯಾಂಚಾಗ ಬೇಕಾಗಿಲ್ಲ, ಮತ್ತೆ ಸೆಣಬ್ ಬೇಕು.
ಸೆಣಬಿ ಬೇಕು.
ಹಾ, ಮತ್ತೆ
ಸೆಣಬಿನ ಇದ್ರಷ್ಟು ಇದು ಪ್ರೋಟೀನ್ ಇರಲ್ಲ ಅದರಲ್ಲಿ,
ಇದು ಭಾಳ ರಿಚ್ ಇದು.
ರಿಚ್ ಪ್ರೋಟೀನ್. ಕಡ್ಡಾಯ ಬೇಲಿ.
ಹಾ,
ನಿಮಗೆ ಬೇಲಿ ಇತ್ತು ನಡೀತು.
ಹಾಕ್ರಿ. ಅಲ್ಲ, ನಾವು ಹೊಸಬ್ರಿಗೆಲ್ಲ ಮೊದ್ಲು ಅದೇ ಕೇಳ್ತೀವಿ.
ಹಾಂ,
ಇವೆಲ್ಲ ತಿಳ್ಕೊಂಡ್ಮೇಲೆ ನನಗೆ ಬೀಜ ಸಿಗ್ತಾವ ಅಂತ ಕೇಳ್ತಾರೆ. ಬೀಜ ನಾವು ಕೊಡ್ತೀವಿ, ಮೊದ್ಲು ಬೇಲಿ ಐತೆ ಅಂತ ಕೇಳ್ತೀವಿ ಫಸ್ಟ್ ಪ್ರಶ್ನೆ.
ಬೇಲಿ ಐತನಪ್ಪ ಅಂತಾರೆ.
ಇಲ್ಲಾಂದ್ರೆ ಮತ್ತೆ ನೀವು ಸಮಸ್ಯೆ ಮೈ ಮೇಲೆ ಹೇಳ್ಕೊಂಡಂಗೆ
ಮೈ ಮೇಲೆ ಹೇಳ್ಕೊಂಡಂಗೆ ಈ ಸುಮ್ಮನೆ ಹೋಗ್ತಿದ್ದ ದನಗಳೆಲ್ಲ ತೋಟದೊಳಗೆ ಓಡ್ ಬರ್ತಾವೆ.
ಹುಡ್ಕೊಂಡ್ ಬರ್ತಾವ. ಮತ್ತೆ ಫೇವ್ರೇಟ್ ಫುಡ್.
ಫೇವ್ರೇಟ್ ಫುಡ್ ಬೇರೆ. ಓಕೆ, ಇದನ್ನ ಮಾಡಿದ ಪ್ರಯೋಗ ಅಂತಂತ ಹೇಳಿದ್ರೆ.
ಹ್ಞೂ ರೀ. ಹಿರಿಯರಿಯ ಅಂತ ಇನ್ನೊಂದು ಬಳ್ಳಿ ಐತಿ.
ಹ್ಮ್
ಆಮೇಲೆ ಈಗ ಎಲ್ಲರಿಗೂ ಗೊತ್ತಿರೋ ಗೊಬ್ಬರದ ಗಿಡ, ಗ್ಲಿರ್ಸಿಡಿ ಅಂತಾರೆ ಇಂಗ್ಲೀಷಲ್ಲಿ.
ಹ್ಮ್ ಹ್ಮ್.
ಕನ್ನಡದಲ್ಲಿ ಅದಕ್ಕೆ ಹೆಸರೇ ನೋಡ್ರಿ, ಹೆಸರೇ ಗೊಬ್ಬರದ ಗಿಡ.
ಹೌದು, ಗೊಬ್ಬರದ ಗಿಡ.
ಅಂದ್ರೆ ನಮ್ಮ ಹಿರಿಯರಿಗೆ ಎಷ್ಟು ಚೆನ್ನಾಗಿ ಅದ್ರ ಬಗ್ಗೆ ಗೊತ್ತಿರ್ಬೇಕು, ಆ ಹೆಸರು ಕೊಟ್ಟಿರ್ಬೇಕಾರೆ.
ಗೊಬ್ಬರದ ಗಿಡ ಅಂತಂದ್ರೆ ಮರ ಬೆಳೆಸ್ತಾರೆ.
ಹ್ಞೂ, ಮತ್ತೆ
ಆ ಎಲೆ ಎಲೆ ಉದುರ್ತದಲ್ಲ ಅದು.
ಅದು ದ್ವಿದಳ ಜಾತಿದು ಉತ್ಕೃಷ್ಟವಾದ್ದು. ಅದು ನೀವು ಕಡ್ದು ಕಡ್ದಂಗೆಲ್ಲ ಮತ್ತೆ ಸಿಗ್ತಾ ಇರುತ್ತೆ.
ಹೌದು
ಅದು ಕಡ್ದಿರೋ ಸೊಪ್ಪೆಲ್ಲ ನೀವು ಬಳಕೆ ಮಾಡ್ಬೋದು, ಮಲ್ಚಿಂಗಿ ಮುಚ್ಚಿಗೆಯಾಗಿ ಬಳಕೆ ಮಾಡ್ಬೋದು.
ಹೌದು, ಈ ಎಲ್ಲ ಕಡೆ ಬೆಳೀತದಲ್ಲ.
ನಿಲ್ಲಿಸ್ತಾರೆ ತೋಟಗಳಿಗೂ ಅದೇ ಥರ ನೀರು ನಿಲ್ಲಿಸ್ತಾರೆ.
ಹ್ಮ್
ಇಲ್ಲಿ ನಮ್ಮ ಡ್ಯಾಮ್ ನೀರು ಏರಿಯಾ ಎಲ್ಲರೂ
ಹ್ಮ್
ನೀರು ಕಡಿಮೆ ಆದರೆ ತೊಂದರೆ ಅನ್ನೋದು ಎಲ್ಲರಿಗೂ ಗೊತ್ತೈತಿ.
ಹ್ಮ್.
ನೀರು ಹೆಚ್ಚಿಗೆ ಆಗಿರೋ ತೊಂದರೆ ಯಾರಿಗೂ ಗೊತ್ತಿಲ್ಲ.
ಹೆಚ್ಚಿಗೆ ಆದ್ರೆ ಏನು ತೊಂದರೆ ಆಗ್ತದೆ ಅಂತ.
ಕಡಿಮೆ ಆದರೆ ಎಷ್ಟು ತೊಂದರೆನೋ ಹೆಚ್ಚಿಗೆ ಆದರೂ ಅಷ್ಟೇ ತೊಂದರೆ ಐತಿ.
ಹೌದು.
ಆದರೆ ನಮ್ಮ ಡ್ಯಾಮ್ ನೀರಾವರಿ ಏರಿಯಾ ರೈತರು ಯಾರಿಗೂ ಇದ್ರದ್ದು ಅರಿವಿಲ್ಲ.
ಹ್ಮ್
ಈಗ ನಾವು ಆ ನೀರು ಕಂಟ್ರೋಲ್ ಮೊದಲು ಎಲ್ಲರ ಥರ ನಾವು ಹಾಯಿಸ್ತಿದ್ವಿ, ಅದು ಬಿಟ್ಟು ಈ ಟ್ರೆಂಚಸ್ ಅಲ್ಲಿ ಅಷ್ಟೇ ನಾವು ನೀರು ಹಾಯಿಸ್ತಾಗತ್ತೀವಿ.
ಅದೇ ಲಾಸ್ಟ್ ಟೈಮ್ ತೋರಿಸಿದ್ರಿ, ಟ್ರೆಂಚ್ ಒಳಗೆ ಗಿಡದಿಂದ ಒಂದು 5-6 ಅಡಿ ದೂರದಲ್ಲಿ ಟ್ರೆಂಚ್ ಇರ್ತದೆ, ಟ್ರೆಂಚ್ ಒಳಗೆ ಅಷ್ಟೇ ನೀರು.
ಹೌದು, ಅಷ್ಟೇ. ಹಾಂ, ಅದ್ರಲ್ಲಿ ಬಿಟ್ಟು ಇಲ್ಲಿಂದ ಅಲ್ಲಿಗೆ ನೀರು ಹೋದ್ರೆ ಮುಗೀತು, ನೀರಾವರಿ ನೀರು ಕೊಟ್ಟಂಗೆ ಅಲ್ಲಿ.
ಹೌದು ಹೌದು ಹೌದು, ಅದನ್ನು ಹೇಳಿದ್ದೆ.
ಅದು ಮುಖ್ಯವಾದ ವಿಚಾರ.
ಹಾಂ ಹಾಂ ಹಾಂ
ಮೊದಲನೇದು ಮಣ್ಣಿನ ಮೇಲೆ ಕೆಲಸ, ಎರಡನೇದು ನೀರು.
ಹಾಂ ನೀರು.
ಇವು ಎರಡರ ಮೇಲೆ ನಾವು
ಇದನ್ನೇ ಸಕ್ಸಸ್ ಸೂತ್ರ ಅಂತ ಹೇಳ್ತಾರೆ.
ಇವೆರಡೇ ಎಲ್ಲರೂ ರೈತರು ಮಾಡ್ಬೇಕಾಗಿರೋದು.
ಮಣ್ಣು ಹಾಗೂ ನೀರಿನ ಮೇಲೆ ಗಮನ ಹರಿಸ್ಬೇಕು. ನೀರು ಯಥೇಚ್ಛ ನೀರು ಕೊಡೋದಾಗಲಿ ಅಥವಾ ಮಣ್ಣಿನ ಆರೋಗ್ಯ ಕಾಪಾಡೋದೇ ಇರೋದಾಗಲಿ, ಇವೆರಡೂ ಮಾಡೋದಿದ್ರೆ ಏನೂ ಉಪಯೋಗ ಇಲ್ಲ.
ಹಾಂ,
ಇವೆರಡನ್ನು ಕರೆಕ್ಟಾಗಿ ನೋಡ್ಕೊಂಡ್ರೆ ಏನು ಮಾಡೋದೇ ಬೇಕಾಗಿಲ್ಲ.
ಇನ್ನು ಉಳಿದಿರೋವೆಲ್ಲ ಪ್ರಕೃತಿನೇ ಮಾಡೋದು.
ಇವೆರಡನ್ನು ನಾವು ನೋಡ್ಕೊಂಡ್ರೆ ಉಳಿದಿದ್ದೆಲ್ಲ ಪ್ರಕೃತಿ ನೋಡ್ಕೊಳ್ತದೆ.
ಹ್ಞೂ.
ನೀರನ್ನು ಪ್ರಕೃತಿ ನೋಡ್ಕೊಂತದೆ, ಮಳೆಗಾಲದಲ್ಲಿ ನೋಡ್ಕೊಂತದೆ.
ಹಾಂ, ಈಗ ಮತ್ತೆ ನಾವು ಈಗ ಇಲ್ಲಿ ವಾತಾವರಣಕ್ಕೆ ತಕ್ಕಂಗೆ ನಾವು ಇಲ್ಲಿ ಸ್ಥಳೀಯವಾದ ಸಸಿಗಳಾದರೆ ಪ್ರಕೃತಿ ನೋಡ್ಕೊಂತದೆ.
ಹೌದು.
ನಾವು ಇಲ್ಲಿದ್ದು ಅಲ್ಲದೆ ಮತ್ತೆ ಬೇರೆವೆಲ್ಲ ತಂದು ಹಾಕಿರ್ತೀವಲ್ಲ, ಹಂಗಾಗಿ ನಾವು ಮತ್ತೆ ನೋಡ್ಕೋಬೇಕು ನೀರಿಂದ.
ಸಕ್ಸಸ್ಸಿನ ಸೂತ್ರ ಅದೇ, ಇವೆರಡನೇ ಬಗ್ಗೆ ಗಮನ ಹರಿಸಿದ್ರೆ ಮಣ್ಣು
ಅಲ್ಲಿ ಇವೆರಡು ಹೇಳಿಲ್ಲ. ಆಮೇಲೆ ಮೂರನೇದು ವೈವಿಧ್ಯತೆ,
ವೈವಿಧ್ಯತೆ ಏನು?
ಸಸಿ ವೈವಿಧ್ಯತೆ, ಸಸ್ಯ ವೈವಿಧ್ಯತೆಗಳು ನಾವು ಮಾಡ್ಬೇಕು. ಬರೀ ಒಂದೇ ಬೆಳೆ ಎಲ್ಲರೂ ಬೆಳೀತಾರೆ.
ಹ್ಮ್
ಅಷ್ಟು ಅಡಿಕೆ ಹಾಕು, ಇಲ್ಲ ಅಷ್ಟು ಭತ್ತ ಹಾಕು, ಇಲ್ಲ ಅಷ್ಟು ತೆಂಗು ಹಾಕು, ಅಷ್ಟು ಮೆಕ್ಕೆಜೋಳ ಹಾಕು.
ಹ್ಮ್ ಹ್ಮ್ ಒಂದು ತೋಟ ಅಂತಂತಂದ್ರೆ ಎಲ್ಲದೂ ಇರ್ಬೇಕು.
ವೈವಿಧ್ಯತೆ ಎಷ್ಟು ವೈವಿಧ್ಯತೆ.
ವೈವಿಧ್ಯತೆ, ವಿವಿಧತೆಗಳು. ವೈವಿಧ್ಯತೆ ಅಂದ್ರೆ it ಮೀನ್ಸ್ ವಿವಿಧತೆ ಅಂತ, ಬೇರೆ ಬೇರೆ.
ಹ್ಞೂ ಹ್ಞೂ ಅದೇ ವಿವಿಧತೆ ಅಂದರೆ ಬೇರೆ ಬೇರೆ ಹಾಕವು.
ಹಾಂ
ವೈವಿಧ್ಯತೆ ಅಂದರೆ ಜಾಸ್ತಿ ಒಂದೇ ಜಾಗದಾಗ ಬೇರೆ ಬೇರೆ ಥರದ್ದು ಎಲ್ಲ ಅಳವಡಿಸ್ಕೊಳ್ಳೋದು.
ಹಾಂ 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 ಅದು ಅಳವಡಿಸ್ಕೊಳೋದ್ರಿಂದ
ಒಂದಕ್ಕೊಂದು ಪೂರಕವಾಗಿ ಸಸಿಗಳು ಕೆಲಸ ಮಾಡ್ತಾವೆ.
ಹೆಂಗೆ?
ಈಗ ಒಂದು ಕಾಡಿನಲ್ಲಿ ಹೆಂಗೆ ನಿಮಗೆ ಎಲ್ಲಾದರೂ ಕಾಡು ಒಂದೇ ಥರದ ಸಸಿ ಬೆಳೆದಿರೋದು ಎಲ್ಲಾದ್ರೂ ಕಾಡು ನೋಡಿದ್ರೆ?
ಇಲ್ಲ ಎಲ್ಲ.